ಇವತ್ತು ಬಹಳ ಸಂತೋಷ ಆಗ್ತದೆ ನಿಮ್ಮನ್ನೆಲ್ಲ ನೋಡಿದರೆ. ಯಾಕೆ ಅಂತಂದರೆ ಇತ್ತೀಚೆಗೆ ನಾನು ಕೆಲವು ಜಯಂತಿಗಳನ್ನು ಸಮುದಾಯದ ವತಿಯಿಂದ ನಡೆಸುವಂಥ ಜಯಂತಿಗಳನ್ನು ನಾನು ನೋಡಿದ್ದೆ. ಆದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ, ಇಷ್ಟು ಒಗ್ಗಟ್ಟಾಗಿ, ಇಷ್ಟು ಶಿಸ್ತುಬದ್ಧವಾಗಿ ನಡೆದಂಥ ಸಮಾರಂಭವನ್ನು ನಾನು ಇತ್ತೀಚೆಗೆ ನಾನು ನೋಡಲಿಲ್ಲ. ಅದರಿಂದ ಇಷ್ಟು ನೀವು ಒಗ್ಗಟ್ಟಾಗಿ ಇಷ್ಟು ಒಂದು ಆ, ದೊಡ್ಡ ಪ್ರಮಾಣದಲ್ಲಿ ಬಂದಿರೋದು ನೋಡಿದರೆ ನಿಜಕ್ಕೂ ಕೂಡ ಒ- ಒಂದು ಒಗ್ಗಟ್ಟಿರಬೇಕು ಒಂದು ಸಮಾಜದಲ್ಲಿ. ಒಂದು ಕುಟುಂಬದಲ್ಲಿ ಒಂದು ಒಗ್ಗಟ್ಟಿದ್ರೇ ಆ ಕುಟುಂಬ ಡೆವಲಪ್ ಆಗುತ್ತೆ. ಅದೇ ಥರ ಒಂದು ಸಮಾಜದಲ್ಲಿ ಒಂದು ಒಗ್ಗಟ್ಟಿದ್ರೆ ಆ ಸಮಾಜ ಇಂಪ್ರೂವ್ ಆಗುತ್ತೆ. ಅದೇ ಥರ ಒಂದು ತಾಲೂಕಿನ ಇಡೀ ಸಮುದಾಯ ಎಲ್ಲ ಒಗ್ಗಟ್ಟಾದರೆ ಆ ತಾಲೂಕು ಇಂಪ್ರೂವ್ ಆಗುತ್ತೆ. ಅದರಿಂದ ಒಂದು ಕುಟುಂಬದ ಒಗ್ಗಟ್ಟಿಂದ ಹಿಡಿದು ಒಂದು ಸಮಾಜದ ಒಗ್ಗಟ್ಟು ಕೂಡ ಇರಬೇಕು. ಅದರಿಂದ ಈ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿರೋ ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಇದಕ್ಕೆಲ್ಲ ಪ್ರಯತ್ನ ಮಾಡಿರ್ತಕ್ಕಂಥ ಈ ಒಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಸಭೆ ಸಮಾರಂಭ ನಡೆಯೋಕ್ಕೆ, ಈ ಒಂದು ಜಯಂತಿ ನಡೆಯೋಕ್ಕೆ ಎಲ್ಲ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ನಾನು ಹೇಳ್ತೀನಿ. ಅಷ್ಟೇ ವಿಜೃಂಭಣೆಯಿಂದ ಇವತ್ತು ಕನಕ ವೃತ್ತ ಓಪನ್ ಆಗಿದೆ. ಬಹಳ ವಿಜೃಂಭಣೆಯಿಂದ ಒಂದು ಕನಕ, ಅದು ಬಹಳ ಒಂದು ಪ್ರೆಸ್ಟೀಜಿಯಸ್ ಪ್ಲೇಸ್ನಲ್ಲಿದೆ ಅದು. ಈ ಕಡೆಯಿಂದ ಜಿಲ್ಲಾ ಕೇಂದ್ರಕ್ಕೆ ಹೋಗುವಂಥ ರಸ್ತೆ, ಈ ಕಡೆ ಬೈಪಾಸ್, ನ್ಯಾಷನಲ್ ಹೈವೇ ಬೈಪಾಸ್ ರಸ್ತೆ, ಟೌನಿಗೆ ಹೋಗುವಂಥ ಪ್ರಮುಖವಾದಂಥ ಒಂದು ಜಾಗದಲ್ಲಿ ಕನಕ ವೃತ್ತ ಓಪನ್ ಆಗಿದೆ. ಅವರ ಅವರ ಒಂದು ಪಾಂಡಿತ್ಯಕ್ಕೆ, ಕನಕದಾಸರು ಏನು ಪಾಂಡಿತ್ಯ ಇತ್ತು, ಏನು ವಿಶ್ವಮಾನವರು ಅವರಿಗೆ ತಕ್ಕನಾದಂಥ ಒಂದು ಪ್ಲೇಸ್ನಲ್ಲಿ ಇವತ್ತು ಕನಕ ವೃತ್ತ ಪ್ರಾರಂಭ ಆಗ್ತದೆ, ಆ ನಾಮಕರಣ ಆಗಿದೆ. ನಿಮಗೆಲ್ಲ ಗೊತ್ತೇ ಇದೆ, ಕನಕ ಕನಕದಾಸರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ, ನಾನು ಹೆಚ್ಚೇನು ಮಾತಾಡೋಕೆ ಹೋಗಲ್ಲ. ಕನಕದಾಸರು ಅಂತಂದರೆ ಕೇವಲ ಒಬ್ಬರು ಒಂದು ಜನಾಂಗಕ್ಕೆ ಸೇರಿದವರಲ್ಲ, ವಿಶ್ವ ಮಾನವರು ಅಂತ ನನ್ನ ಭಾವನೆ. ಅವರು ಕುರುಬ ಸಮಾಜದಲ್ಲಿ ಹುಟ್ಟಿರ್ಬೋದು, ಆದರೆ ವಿಶ್ವ ಮಾನವರು ಅವರು. ನಮ್ಮ ಕೆ ಪಿ ನಾರಾಯಣಪ್ಪರು ಹೇಳ್ದಂಗೆ ಅಶೋಕ ಯುದ್ಧವನ್ನು ಮಾಡಿ ಗೆದ್ದ. ಗೆದ್ದ ನಂತರ ಆ ಸಾವುಗಳನ್ನ, ಆ ಸಾವು ನೋವನ್ನು ನೋಡಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ. ಅದೇ ರೀತಿ ನಮ್ಮ ಕನಕದಾಸರು ಹಿಂದೆ ಏನವರು ತಿಮ್ಮಪ್ಪ ನಾಯಕರಾಗಿದ್ದರು, ಯುದ್ಧದಲ್ಲಿ ಭಾಗಿಯಾಗಿದ್ದರು. ಯುದ್ಧದಲ್ಲಿ ಭಾಗಿಯಾಗಿ ಯುದ್ಧವನ್ನು ಗೆದ್ದರೂ ಕೂಡ ನಾಯಕ ಅಂದರೆ ಅವರು ಪಾಳೆಗಾರ ಸಂಸ್ಕೃತಿ, ಪಾಳೆಗಾರರಾಗಿದ್ದಂಥವ್ರು. ಶ್ರೀಮಂತ ಕುಟುಂಬ, ಶ್ರೀಮಂತರ, ಅವ್ರಿಗೇನು ಯಾವುದೇ ಕೊರತೆ ಇರಲಿಲ್ಲ. ಹಳ್ಳಿ ಹಳ್ಳಿನಲ್ಲಿ, ಊರಿನಲ್ಲಿ ಕಿಲೋಮೀಟರ್ ಗಟ್ಟಲೆ ಜನಕ್ಕೆ ಆ, ಕೀರ್ತನೆಗಳೇ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಅಲ್ಲ ಅವ್ರದ್ದು. ಅವ್ರದ್ದೇನಿದ್ರು ಶ್ರೀಮಂತ ಕುಟುಂಬ. ಅಂಥದ್ರಲ್ಲೂ ಕೂಡ ಯುದ್ಧದಲ್ಲಿ ಭಾಗಿಯಾಗಿ ಆ ಯುದ್ಧವನ್ನು ನೋಡಿ, ಆ ಯುದ್ಧದಲ್ಲಿ ಸತ್ತವರು, ಕೈಕಾಲು ಮುರ್ಕೊಂಡವರು, ಕೈ ಕಳ್ಕೊಂಡವರು, ಕಾಲು ಕಳ್ಕೊಂಡವರು, ಇಂಥ ರಕ್ತಪಾತವನ್ನು ನೋಡಿ ಇದಲ್ಲ ಮನುಷ್ಯನ ಅಹಂಗೆ ಹಾ ಯುದ್ಧ ಆಗೋದು ಯಾವ್ದು ಕೇಳಿ, ಮನುಷ್ಯನ ಅಹಮ್ಮಿಂದ ಯುದ್ಧ ಆಗೋದು. ಯಾವುದೇ ಯುದ್ಧ ಆಗ್ಬೋದಕ್ಕಾದ್ರೂ ಕೂಡ ಮನುಷ್ಯನ ಅಹಮು, ಈ ಒಬ್ಬ ರಾಜ ಇರ್ಬೋದು, ಪಕ್ಕದ ರಾಜ ಇರ್ಬೋದು, ಅವರಿಬ್ಬರ ಅಹಂಗೋಸ್ಕರ ಪ್ರಜೆಗಳು ಪ್ರಾಣ ಕಳ್ಕೋಬೇಕಾಯ್ತದೆ, ಸೈನಿಕರು ಪ್ರಾಣ ಕಳ್ಕೋಬೇಕಾಯ್ತದೆ. ಅವ್ರದ್ದೇನು ತಪ್ಪಿರೋದಿಲ್ಲ. ಇಬ್ಬರು ನಾನು ಮೇಲು ನಾನು ಮೇಲು ಅಂತ ಆ ಒಬ್ಬ ರಾಜ ಈ ಒಬ್ಬ ರಾಜ, ಈ ಥರ ರಾಜರಾಜರ ನಡುವೆ ಯುದ್ಧ ಆದಾಗ, ಅವರಿಬ್ಬರ ಪ್ರತಿಷ್ಠೆ ಯುದ್ಧ ಆದಾಗ, ಈಗ ನೀವು ನೋಡ್ತಾ ಇದ್ದೀರಿ, ರಷ್ಯಾ ನೋಡ್ತಾ ಇದ್ದೀರಿ, ಯುಕ್ರೇನ್ ನೋಡ್ತಾ ಇದ್ದೀರಿ, ಇಬ್ಬರು ನೂರಾರು ಕೀರ್ತನೆಗಳನ್ನು ಬರೆದು ಜನಕ್ಕೆ ಅರಿವು ಮೂಡಿಸ್ಬೇಕು, ಸಮಾಜವನ್ನು ತಿದ್ದಬೇಕು ಅಂತ ಆ ಕಾಲದಲ್ಲಿ ಪ್ರಗತಿಪರವಾದ ಚಿಂತನೆಯನ್ನು ಮಾಡಿಕೊಂಡು ಇಡೀ ನಾಡಿನಾದ್ಯಂತ ಸಂಚಾರ ಮಾಡ್ಕೊ, ಕಾಲ್ನಡಿಗೆಯಲ್ಲಿ ಸಂಚಾರ ಮಾಡ್ಕೊಂಡು ಹಳ್ಳಿ ಹಳ್ಳಿಗೆ ಊರೂರಿಗೆ ಹೋಗ್ಕೊಂಡು ಅವ್ರಿಗೆಲ್ಲ ಜ್ಞಾನೋದಯ ಆಗೋ ರೀತಿಯಲ್ಲಿ ಆ ಕಾಲದಲ್ಲಿ ಇದ್ದಂಥ ಜಾತಿ ಮತ ಭೇದ ಏನಿತ್ತು ಅವೆಲ್ಲವನ್ನು ತೊಡಸಬೇ ಕಡಿಮೆ ಮಾಡಬೇಕು, ಜನಗಳಲ್ಲಿರತಕ್ಕಂಥ ಮೂಢನಂಬಿಕೆಯನ್ನು ಕಡಿಮೆ ಮಾಡಬೇಕು, ಜಾಸ್ತಿ ವ್ಯವಸ್ಥೆ ಏನಿತ್ತು ಜಾತಿ ವ್ಯವಸ್ಥೆ ಮೇಲು ಕೀಳು ಅನ್ನೋದನ್ನು ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕಂಪ್ಲೀಟು ಸಾವಿರಾರು ಕಿಲೋಮೀಟ್ರು ಸಂಚಾರ ಮಾಡಿದ್ರು ಕಾಲ್ನಡಿಗೆಯಲ್ಲಿ. ಲೆಕ್ಕ ಹಾಕೊಳ್ಳಿ, ಹಾವೇ ಹಾವೇರಿ ಜಿಲ್ಲೆಯಲ್ಲಿ ಹುಟ್ಟಿದಂಥವ್ರು ಎಲ್ಲಿವರೆಗೂ ಸಮುದ್ರ ತೀರ ಉಡುಪಿ ಉಡುಪಿ ಕೃಷ್ಣನ ದೇವಸ್ಥಾನದವರೆಗೂ ಹೋಗ್ಬೇಕಾದ್ರೆ ಅಲ್ಲಿಂದ ಅಲ್ಲಿಗೆ ಆರು ನೂರು ಕಿಲೋಮೀಟ್ರು, ಇತ್ತಾಗ ಬೀದರ್ ಕಿಲ ಕಡೆ ಹೋಗ್ಬೇಕಾದ್ರೆ ಅತ್ತಾಗ ಒಂದು ನಾನ್ನೂರೈದು ಸಾವಿರಾರು ಕಿಲೋಮೀಟ್ರ್ ಕಾಲ್ನಡಿಗೆಯಲ್ಲಿ ನಡೆದು ಇಡೀ ಜನಕ್ಕೆ ಅವರಿಗೆ ಅರಿವನ್ನು ಮೂಡಿಸಿದಂಥ ಕೆಲಸ ಮಾಡಿದಂಥ ಮಹನೀಯರು. ಅಂಥ ಮಹನೀಯರು ಎಷ್ಟೋ ಜನಗಳನ್ನ ಅಹಮ್ಮನ್ನ ಇಳಿಸೋರು ಅಂತೇಳಿ ಹೇಳ್ಬೋದು. ನಮ್ಮ ನಾನಪ್ಪ ಹೇಳ್ತಾ ಇದ್ರು. ಹೆಂಗ್
R R S News Gauribidanur ವರದಿ. ಗೌರಿಬಿದನೂರು ನಗರದ ಹಿರೇಬಿದನೂರು ಬೈಪಾಸ್ ರಸ್ತೆಯ ಬಳಿ ತಾಲ್ಲೂಕು ಕುರುಬರ ಸಂಘ ಮತ್ತು ತಾಲ್ಲೂಕು ಆಡಳಿತದ ವತಿಯಿಂದ ಆಯೋಜಿಸಲಾಗಿದ್ದ ದಾಸ ಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತ್ಯೋತ್ಸವ ಹಾಗೂ ನಾಮಫಲಕ ಉದ್ಘಾಟನೆ ಹಾಗೂ ಸಮುದಾಯದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜನಪ್ರಿಯ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ಮಾತನಾಡಿ, ಕನಕದಾಸರು ಹದಿನೈದರಿಂದ ಹದಿನಾರನೇ ಶತಮಾನದ ವಚನ ಸಾಹಿತ್ಯದ ಮಹಾನ್ ಸಂತರಾಗಿದ್ದು, ಜಾತಿ ಆಧಾರಿತ ಅಸಮಾನತೆ, ಅನ್ಯಾಯಗಳಿಂದ ನಲುಗಿ ಹೋಗಿದ್ದ ಸಮಾಜದಲ್ಲಿ ಕೀರ್ತನೆಗಳ ಮೂಲಕ ಸಮಾನತೆಯ ಕಿಡಿ ಹಚ್ಚಿದವರು. ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬರೂ ಜಾತಿ, ಧರ್ಮ, ಮತ, ಪಂಥಗಳನ್ನು ಮೀರಿ ಮಾನವೀಯ ನೆಲೆಯಲ್ಲಿ ಒಂದಾಗಿ ಬಾಳಬೇಕೆಂಬ ಮಹತ್ವದ ಸಂದೇಶ ಸಾರಿದ ಮಹಾತ್ಮರು. ಕಲಿಯುಗದಲ್ಲಿರುವ ನಾವುಗಳು ದಾಸರ ಆದರ್ಶಗಳನ್ನು ಸ್ವೀಕರಿಸಿ ಜೀವನದಲ್ಲಿ ಅಳವಡಿಸಿಕೊಂಡು ಸಾಗಬೇಕೆಂದು ತಿಳಿಸಿದರು.
ಈ ಸಂದರ್ಭದಲ್ಲಿ ತಾಲ್ಲೂಕು ತಹಶೀಲ್ದಾರರಾದ ಕೆಎಂ ಅರವಿಂದ್, ಮಂಚೇನಹಳ್ಳಿ ತಹಸೀಲ್ದಾರರಾದ ಕುಸುಮ, ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಾದ ಜಿಕೆ ಹೊನ್ನಯ್ಯ, ಶಿಕ್ಷಣಾಧಿಕಾರಿಗಳಾದ ಗಂಗಾರೆಡ್ಡಿ, ನೌಕರ ಸಂಘದ ಅಧ್ಯಕ್ಷರಾದ ಮಂಜುನಾಥ್, ಕೆಪಿಎನ್, ಡಾಕ್ಟರ್ ರವಿಕುಮಾರ್, ಕುರುಬರ ಸಂಘದ ಪದಾಧಿಕಾರಿಗಳು, ಸಂಗೊಳ್ಳಿರಾಯಣ್ಣ ಸಂಘದ ಪದಾಧಿಕಾರಿಗಳು, ಸಮುದಾಯದ ಪ್ರಮುಖ ಮುಖಂಡರುಗಳು, ವಿದ್ಯಾರ್ಥಿಗಳು, ಸಾರ್ವಜನಿಕರುಗಳು ಉಪಸ್ಥಿತರಿದ್ದರು.
ಅಂತ ವ್ಯಕ್ತಿ ಅಂದರೆ ಅದು ಕನಕದಾಸರು. ನಾವು ಅವರ ಸಾಹಿತ್ಯಗಳನ್ನು ಓದಿದ್ದೇವೆ. ಅವರು ನಮ್ಗೆ ಹೇಳ್ಕೊಟ್ಟಿರೋದು ಒಂದೇ, ಅನೇಕ ವಿಚಾರಗಳಲ್ಲಿ ಬಹಳ ಪ್ರಮುಖವಾದದ್ದು ಕಾಯಕವೇ ಕೈಲಾಸ. ನಾವು ಯಾವುದೇ ಕೆಲಸ ಮಾಡಿ ಕೆಲಸ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ರು ಅದರಲ್ಲಿ ನಿಷ್ಠೆ ಮತ್ತು ಪ್ರಾಮಾಣಿಕ ಪ್ರಯತ್ನವಿದ್ದರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಆದ್ದರಿಂದ ಇಲ್ಲಿ ನೆರೆದಿರುವ ಎಲ್ಲ ಪೋಷಕರಿಗೂ ಮಕ್ಕಳಿಗೂ ತಮ್ಮ ತಮ್ಮ ಮಕ್ಕಳನ್ನು ಕನಕದಾಸರಂಥ ವ್ಯಕ್ತಿ ವ್ಯಕ್ತಿತ್ವವುಳ್ಳ ವ್ಯಕ್ತಿಗಳನ್ನಾಗಿ ಮಾಡಿ ಅವರ ಕೀರ್ತಿಯನ್ನು ಇನ್ನ ಯುವ ಮುಂದಿನ ಪೀಳಿಗೆಗೆ ತಗೊಂಡೋಗಿ ಅಂತ ಹೇಳ್ತಾ ಈ ಎರಡು ಮಾತು ಆಡೋಕ್ಕೆ ಅವಕಾಶ ಕೊಟ್ಟ ಈ ವೇದಿಕೆಗೆ.